Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಎನ್ಐಎಗೆ ಈ ಹತ್ಯೆ ಪ್ರಕರಣದ ತನಿಖೆಯನ್ನ ನೀಡಿ ಅಂತ ಹೇಳಿ ಆಗ್ರಹಿಸಿ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಕಾರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಲಾಗಿದೆ. ಇನ್ನು ಕಾರ್ಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. bjp ಯುವ ಮೋರ್ಚಾದಿಂದ ಈ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಮಂಗಳೂರಿನ ಯಯ್ಯಾಡಿ ರಸ್ತೆಯ ಬಳಿಯಲ್ಲಿ ಹೈಡ್ರಾಮಾವೇ ನಡೆದು ಹೋಗಿದೆ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ದಿನೇಶ್ ನೀಡ್ತಾ ಹೋಗ್ತಾರೆ. ದಿನೇಶ್, Suhas Shetty ಹತ್ಯೆ ಪ್ರಕರಣವನ್ನ ಎನ್ಐಎ ಕೊಡಿ ಅಂತ ಹೇಳಿ ಪ್ರತಿಭಟನೆ, ಮುಖ್ಯಮಂತ್ರಿಗಳೇನಾದ್ರೂ ಸ್ಪಂದಿಸಿದ್ರ ಏನಾಯ್ತು ಎಕ್ಸಾಕ್ಟ್ಲಿ ಅಲ್ಲಿ?
ಹೌದು ಸ್ಮಿತಾ, ಅಂದ್ರೆ Suhas Shetty ಹತ್ಯೆ ಪ್ರಕರಣವನ್ನು ಎನ್ಐಎಗೆ ಕೊಡಬೇಕು ಅನ್ನುವಂತ ಬಹಳಷ್ಟು ಆಗ್ರಹ ಕೇಳಿ ಬರ್ತಿದೆ. bjp ಮುಖಂಡರು ಕೂಡ ಬಹಳಷ್ಟು ಸಭೆಗಳಲ್ಲಿ ಮತ್ತು ಆ ಕಾರ್ಯಕ್ರಮಗಳಲ್ಲೂ ಕೂಡ ಇದೊಂದು ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ಈ ಸದ್ಯ ಆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲೆಗೆ ಭೇಟಿ ನೀಡ್ತಾ ಇದ್ದಾರೆ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಬರುವಂತಹ ಆ ದಾರಿಯಲ್ಲಿ bjp ಕಾರ್ಯಕರ್ತರು ಬಾವು ಕಪ್ಪು ಬಾವುಟ ಏನು ಪ್ರದರ್ಶನ ಮಾಡಿ ಅಡ್ಡಿಪಡಿಸಿರುವಂತದ್ದು. ಆ ಮಂಗಳೂರಿನ ಹೊರವಲಯದ ಯಯ್ಯಾಡಿಯಲ್ಲಿ bjp ಯ ಕಾರ್ಯಕರ್ತರು ಕಪ್ಪು ಬಾವುಟವನ್ನು ಹಿಡಿದುಕೆ ಪಡೆದಿರುವಂತದ್ದು. ಎಲ್ಲರೂ ಕೂಡ ಆಗ್ರಹ ಮಾಡ್ತಿರುವಂತದ್ದು ಏನಂದ್ರೆ ಸುಹಾಸ್ ಶೆಟ್ಟಿ ಪ್ರಕರಣವನ್ನು ಎನ್ಐಎಗೆ ಒಪ್ಪಿಸಬೇಕು, ಎನ್ಐಎಗೆ ಒಪ್ಪಿಸಿದ ಒಪ್ಪಿಸಿದ್ರೆ ಮಾತ್ರ ಅದಕ್ಕೊಂದು ಆ ಏನು ಸರಿಯಾದ ನ್ಯಾಯ ಸಿಗುತ್ತೆ ಅನ್ನುವಂತ ಆಗ್ರಹವನ್ನು bjp ಕಾರ್ಯಕರ್ತರು ಮಾಡಿರುವಂತದ್ದು. ಆ ಸಿಎಂ ಬರ್ಲಿಕ್ಕೆ ಇನ್ನೇನು ಕೆಲ ಹೊತ್ತು ಬಾಕಿ ಇದೆ, ಆದ್ರೆ ಅದಕ್ಕಿಂತ ಮೊದಲೇ ಏನು bjp ಕಾರ್ಯಕರ್ತರು ರಸ್ತೆಗೆ ತಡೆ ಮಾಡಿರುವಂತದ್ದು, ಕಪ್ಪು ಬಾವುಟ ಕಟ್ಟಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸದ್ಯ ಪೊಲೀಸರು ಆ ಏನು ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ರಸ್ತೆಯನ್ನು ಕ್ಲಿಯರ್ ಮಾಡಿರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಕೊಂಡು ರಸ್ತೆಗೆ ಇಳಿದಿರುವಂತದ್ದು. ಕೂಡಲೇ ಪೊಲೀಸರು ಅವರನ್ನು
Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಎನ್ಐಎಗೆ ಈ ಹತ್ಯೆ ಪ್ರಕರಣದ ತನಿಖೆಯನ್ನ ನೀಡಿ ಅಂತ ಹೇಳಿ ಆಗ್ರಹಿಸಿ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಕಾರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಲಾಗಿದೆ. ಇನ್ನು ಕಾರ್ಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. bjp ಯುವ ಮೋರ್ಚಾದಿಂದ ಈ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಮಂಗಳೂರಿನ ಯಯ್ಯಾಡಿ ರಸ್ತೆಯ ಬಳಿಯಲ್ಲಿ ಹೈಡ್ರಾಮಾವೇ ನಡೆದು ಹೋಗಿದೆ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ದಿನೇಶ್ ನೀಡ್ತಾ ಹೋಗ್ತಾರೆ. ದಿನೇಶ್, Suhas Shetty ಹತ್ಯೆ ಪ್ರಕರಣವನ್ನ ಎನ್ಐಎ ಕೊಡಿ ಅಂತ ಹೇಳಿ ಪ್ರತಿಭಟನೆ, ಮುಖ್ಯಮಂತ್ರಿಗಳೇನಾದ್ರೂ ಸ್ಪಂದಿಸಿದ್ರ ಏನಾಯ್ತು ಎಕ್ಸಾಕ್ಟ್ಲಿ ಅಲ್ಲಿ?
ಹೌದು ಸ್ಮಿತಾ, ಅಂದ್ರೆ Suhas Shetty ಹತ್ಯೆ ಪ್ರಕರಣವನ್ನು ಎನ್ಐಎಗೆ ಕೊಡಬೇಕು ಅನ್ನುವಂತ ಬಹಳಷ್ಟು ಆಗ್ರಹ ಕೇಳಿ ಬರ್ತಿದೆ. bjp ಮುಖಂಡರು ಕೂಡ ಬಹಳಷ್ಟು ಸಭೆಗಳಲ್ಲಿ ಮತ್ತು ಆ ಕಾರ್ಯಕ್ರಮಗಳಲ್ಲೂ ಕೂಡ ಇದೊಂದು ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ಈ ಸದ್ಯ ಆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲೆಗೆ ಭೇಟಿ ನೀಡ್ತಾ ಇದ್ದಾರೆ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಬರುವಂತಹ ಆ ದಾರಿಯಲ್ಲಿ bjp ಕಾರ್ಯಕರ್ತರು ಬಾವು ಕಪ್ಪು ಬಾವುಟ ಏನು ಪ್ರದರ್ಶನ ಮಾಡಿ ಅಡ್ಡಿಪಡಿಸಿರುವಂತದ್ದು. ಆ ಮಂಗಳೂರಿನ ಹೊರವಲಯದ ಯಯ್ಯಾಡಿಯಲ್ಲಿ bjp ಯ ಕಾರ್ಯಕರ್ತರು ಕಪ್ಪು ಬಾವುಟವನ್ನು ಹಿಡಿದುಕೆ ಪಡೆದಿರುವಂತದ್ದು. ಎಲ್ಲರೂ ಕೂಡ ಆಗ್ರಹ ಮಾಡ್ತಿರುವಂತದ್ದು ಏನಂದ್ರೆ ಸುಹಾಸ್ ಶೆಟ್ಟಿ ಪ್ರಕರಣವನ್ನು ಎನ್ಐಎಗೆ ಒಪ್ಪಿಸಬೇಕು, ಎನ್ಐಎಗೆ ಒಪ್ಪಿಸಿದ ಒಪ್ಪಿಸಿದ್ರೆ ಮಾತ್ರ ಅದಕ್ಕೊಂದು ಆ ಏನು ಸರಿಯಾದ ನ್ಯಾಯ ಸಿಗುತ್ತೆ ಅನ್ನುವಂತ ಆಗ್ರಹವನ್ನು bjp ಕಾರ್ಯಕರ್ತರು ಮಾಡಿರುವಂತದ್ದು. ಆ ಸಿಎಂ ಬರ್ಲಿಕ್ಕೆ ಇನ್ನೇನು ಕೆಲ ಹೊತ್ತು ಬಾಕಿ ಇದೆ, ಆದ್ರೆ ಅದಕ್ಕಿಂತ ಮೊದಲೇ ಏನು bjp ಕಾರ್ಯಕರ್ತರು ರಸ್ತೆಗೆ ತಡೆ ಮಾಡಿರುವಂತದ್ದು, ಕಪ್ಪು ಬಾವುಟ ಕಟ್ಟಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸದ್ಯ ಪೊಲೀಸರು ಆ ಏನು ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ರಸ್ತೆಯನ್ನು ಕ್ಲಿಯರ್ ಮಾಡಿರುವಂತದ್ದು. ಸ್ಮಿತಾ,
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಕೊಂಡು ರಸ್ತೆಗೆ ಇಳಿದಿರುವಂತದ್ದು. ಕೂಡಲೇ ಪೊಲೀಸರು ಅವರನ್ನು ವಶಕ್ಕೆ
Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಎನ್ಐಎಗೆ ಈ ಹತ್ಯೆ ಪ್ರಕರಣದ ತನಿಖೆಯನ್ನ ನೀಡಿ ಅಂತ ಹೇಳಿ ಆಗ್ರಹಿಸಿ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಕಾರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ ಮಾಡಲಾಗಿದೆ. ಇನ್ನು ಕಾರ್ಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. bjp ಯುವ ಮೋರ್ಚಾದಿಂದ ಈ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಮಂಗಳೂರಿನ ಯಯ್ಯಾಡಿ ರಸ್ತೆಯ ಬಳಿಯಲ್ಲಿ ಹೈಡ್ರಾಮಾವೇ ನಡೆದು ಹೋಗಿದೆ. ಮತ್ತಷ್ಟು ಡೀಟೇಲ್ಸ್ ನನ್ನ ಕಲೀಗ್ ದಿನೇಶ್ ನೀಡ್ತಾ ಹೋಗ್ತಾರೆ. ದಿನೇಶ್, Suhas Shetty ಹತ್ಯೆ ಪ್ರಕರಣವನ್ನ ಎನ್ಐಎ ಕೊಡಿ ಅಂತ ಹೇಳಿ ಪ್ರತಿಭಟನೆ, ಮುಖ್ಯಮಂತ್ರಿಗಳೇನಾದ್ರೂ ಸ್ಪಂದಿಸಿದ್ರ? ಏನಾಯ್ತು ಎಕ್ಸಾಕ್ಟ್ಲಿ ಅಲ್ಲಿ?
ಆ, ಹೌದು ಸ್ಮಿತಾ, ಅಂದ್ರೆ Suhas Shetty ಹತ್ಯೆ ಪ್ರಕರಣವನ್ನು ಎನ್ಐಎಗೆ ಕೊಡಬೇಕು ಅನ್ನುವಂತ ಬಹಳಷ್ಟು ಆಗ್ರಹ ಕೇಳಿ ಬರ್ತಿದೆ. bjp ಮುಖಂಡರು ಕೂಡ ಬಹಳಷ್ಟು ಸಭೆಗಳಲ್ಲಿ ಮತ್ತು ಆ ಕಾರ್ಯಕ್ರಮಗಳಲ್ಲೂ ಕೂಡ ಇದೊಂದು ಆಗ್ರಹವನ್ನು ಮಾಡ್ತಾ ಇರುವಂತದ್ದು. ಈ ಸದ್ಯ ಆ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಿಲ್ಲೆಗೆ ಭೇಟಿ ನೀಡ್ತಾ ಇದ್ದಾರೆ, ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಬರುವಂತಹ ಆ ದಾರಿಯಲ್ಲಿ bjp ಕಾರ್ಯಕರ್ತರು ಬಾವು ಕಪ್ಪು ಬಾವುಟ ಏನು ಪ್ರದರ್ಶನ ಮಾಡಿ ಅಡ್ಡಿಪಡಿಸಿರುವಂತದ್ದು. ಆ ಮಂಗಳೂರಿನ ಹೊರವಲಯದ ಯಯ್ಯಾಡಿಯಲ್ಲಿ bjp ಯ ಕಾರ್ಯಕರ್ತರು ಕಪ್ಪು ಬಾವುಟವನ್ನು ಹಿಡಿದು ಪಡೆದಿರುವಂತದ್ದು. ಎಲ್ಲರೂ ಕೂಡ ಆಗ್ರಹ ಮಾಡ್ತಿರುವಂತದ್ದು ಏನಂದ್ರೆ ಸುಹಾಸ್ ಶೆಟ್ಟಿ ಪ್ರಕರಣವನ್ನು ಎನ್ಐಎಗೆ ಒಪ್ಪಿಸಬೇಕು, ಎನ್ಐಎಗೆ ಒಪ್ಪಿಸಿದ ಒಪ್ಪಿಸಿದ್ರೆ ಮಾತ್ರ ಅದಕ್ಕೊಂದು ಆ ಏನು ಸರಿಯಾದ ನ್ಯಾಯ ಸಿಗುತ್ತೆ ಅನ್ನುವಂತ ಆಗ್ರಹವನ್ನು bjp ಕಾರ್ಯಕರ್ತರು ಮಾಡಿರುವಂತದ್ದು. ಆ ಸಿಎಂ ಬರ್ಲಿಕ್ಕೆ ಇನ್ನೇನು ಕೆಲ ಹೊತ್ತು ಬಾಕಿ ಇದೆ, ಆದ್ರೆ ಅದಕ್ಕಿಂತ ಮೊದಲೇ ಏನು bjp ಕಾರ್ಯಕರ್ತರು ರಸ್ತೆಗೆ ತಡೆ ಮಾಡಿರುವಂತದ್ದು, ಕಪ್ಪು ಬಾವುಟ ಕಟ್ಟಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸದ್ಯ ಪೊಲೀಸರು ಆ ಏನು ಕಾರ್ಯಕರ್ತರನ್ನು ವಶಕ್ಕೆ ಪಡೆದು ರಸ್ತೆಯನ್ನು ಕ್ಲಿಯರ್ ಮಾಡಿರುವಂತದ್ದು. ಸ್ಮಿತಾ,
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಕೊಂಡು ರಸ್ತೆಗೆ ಇಳಿದಿರುವಂತದ್ದು. ಕೂಡಲೇ ಪೊಲೀಸರು ಅವರನ್ನು ವಶಕ್ಕೆ.